ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Modi ಸರ್ಕಾರದ ದೊಡ್ಡ ಸಾಧನೆ ಅಂದ್ರೆ ಹಳೇ ಸರಕನ್ನ ಹೊಸ ಬಾಟ್ಲಲ್ಲಿ ಹಾಕಿ ಮಾರೋದು. ಹಳೆ ಸರಕನ್ನ ಹೊಸ ಬ್ಯಾಗು, ಪ್ಯಾಕೆಟು, ಬಾಟ್ಲು ಯಾವ್ದ್ರಲ್ಲಿ ಹಾಕಿ ಹೊಸದ್ದು, ಇದು ನಾವು ಹೊಸದಾಗಿ ಮಾಡಿರೋದು ಅಂತ ಮಾರಿ ಜನರಿಗೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಇದೇನೆ, ಬೇರೆ ಏನೂ ಅಲ್ಲ. ಈಗ ಅದನ್ನ ಮನ್ರೇಗಾಗೂ ಸಹ ತಗೊಂಡು ಬಂದಿದ್ದಾರೆ. ಮನ್ರೇಗಾ ಅನ್ನುವಂತಹ ಗ್ರಾಮೀಣ ಪ್ರದೇಶದ ಜನರಿಗೆ ಉದ್ಯೋಗ ಖಾತ್ರಿ ಕೊಡ್ತಿದ್ದಂತಹ ಯೋಜನೆಗೆ ಅದಕ್ಕೂ ಸಹ ಹೆಸರು ಬದಲಾವಣೆ ಮಾಡಿ ಅದರಲ್ಲಿರುವಂತಹ ಒಂದಷ್ಟು ಷರತ್ತುಗಳನ್ನು ಸಹ ಬದಲಾವಣೆ ಮಾಡುವ ಮೂಲಕ ರಾಜ್ಯ ಸರ್ಕಾರದ ಮೇಲೂ ಸಹ ಹಣದ ಹೊರೆ ಹಾಕಿದರೆ, ಮನ್ರೇಗಾದಲ್ಲಿ ಕಂಪ್ಲೀಟ್ ಹಣವನ್ನ ರಾಷ್ಟ್ರ ಸರ್ಕಾರ, ಕೇಂದ್ರ ಸರ್ಕಾರ ಕೊಡಬೇಕಾಗಿತ್ತು. ಈಗ 60-40ವರೆಗೂ ತಗೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆ ಇಲ್ಲದೆ ಉದ್ಯೋಗವನ್ನ ಖಾತ್ರಿಯಾಗಿ ಕೊಡ್ತಾ ಇದ್ರು. ಈಗ ಹೊಸ ಕಾಯ್ದೆಗೆ ಜಿ ರಾಮ್ ಜಿ ಅಂತ ಹೆಸರಿಟ್ಟಿದ್ದಾರೆ, ಅದನ್ನು ವಿವರಿಸ್ತೀನಿ. ಆ ಒಂದು ಹೊಸ ಯೋಜನೆಯಲ್ಲಿ ಬಂಡವಾಳಶಾಹಿಗಳು, ಅದರಲ್ಲೂ ಸಹ ಭೂಮಾಲೀಕರು ಇರ್ತಾರಲ್ಲ, ಪಾಳೆಗಾರರು, ಅವರು ಬಯಸಿದಾಗ ಮನರೇಗಾ ಕೆಲಸಕ್ಕೆ ಅವಕಾಶ ಇಲ್ಲ. ಅವ್ರ ತೋಟದಲ್ಲಿ, ಅವ್ರ ಗದ್ದೆಯಲ್ಲಿ, ಅವರ ಹೊಲದಲ್ಲಿ ದುಡಿಬೇಕು, ಅವರು ಕೊಟ್ಟ ಕಾಸಿಗೆ ದುಡಿಬೇಕು. ಆ ಸಮಯದಲ್ಲಿ ಮಾತ್ರ ಮನ್ರೇಗಾದಲ್ಲಿ ಕೆಲಸ ಕೊಡಲ್ಲ. ಯಾವಾಗ? ಫಸಲಿನ ಸಮಯದಲ್ಲಿ ನೀವು ಹೋಗಿ ಸಾಹುಕಾರರ ಮನೆಯಲ್ಲಿ ದುಡಿಬೇಕು, ಇಲ್ಯಾಕೆ ಬರ್ತೀರಿ, ಆ ಟೈಮಲ್ಲಿ ನಾವು ಕೊಡಲ್ಲ. ಎಂಥ ನೀಚತನ ನೋಡಿ. ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೇನೆ ಮನರೇಗಾ ಅಂತ ಒಂದು ಯೋಜನೆಯನ್ನ ತಂದಿದ್ರು ಈ ಹಿಂದೆ. ಮನಮೋಹನ್ ಸಿಂಗ್ ಅವರು ತಂದಂತಹ ಯೋಜನೆ, ಗ್ರಾಮೀಣ ಪ್ರದೇಶಗಳಲ್ಲಿ ಜನರಿಗೆ ಉದ್ಯೋಗ ಖಾತ್ರಿ, ಏನ್ ರಸ್ತೆ ನಿರ್ಮಾಣ ಆಗಿರ್ಬೋದು, ಡ್ಯಾಮ್ ನಿರ್ಮಾಣಗಳು, ಏನೇ ಸರ್ಕಾರಿ ಕಾಮಗಾರಿಗಳಿದ್ರೆ ಅಲ್ಲಿ ಆ ಹಳ್ಳಿ ಜನರನ್ನ ಬಳಸ್ಕೊಳ್ಳುವಂಥದ್ದು. ಆ ಮೂಲಕ ಕನಿಷ್ಠ 100 ದಿನ ವರ್ಷಕ್ಕೆ ಉದ್ಯೋಗವನ್ನ ಕೊಡುವಂಥದ್ದು, ಮತ್ತೆ ಅದಕ್ಕೆ ಫಿಕ್ಸ್ಡ್ ಸ್ಯಾಲ್ರಿ, ಸಂಬಳವನ್ನ ಫಿಕ್ಸ್ ಮಾಡಿದ್ರು, ಕೂಲಿಯನ್ನ ಫಿಕ್ಸ್ ಮಾಡಿದ್ರು. ಆ ಮೂಲಕ ಅಟ್ಲೀಸ್ಟ್ 100 ದಿನ ಕೆಲಸ ಹಳ್ಳಿಗಳಲ್ಲಿ ಜನಕ್ಕೆ ಸಿಗೋದಕ್ಕೆ ಒಂದು ಅವಕಾಶ ಆಯಿತು. ಮತ್ತು ಅದು ಹಕ್ಕಿನ ರೀತಿಯಲ್ಲಿ ಆ ಯೋಜನೆಯನ್ನ ಜಾರಿಗೆ ತಂದಿದ್ರು, ಆಕ್ಟ್ ಅನ್ನ ಜಾರಿಗೆ ತಂದಿದ್ರು. ಏನದು ಮನ್ರೇಗಾ ಅಂದ್ರೆ Mahatma Gandhi National Rural Employment Guarantee Act ಅಂತ. ಮೊದಲೇ ಇವರಿಗೆ ಗಾಂಧಿನೇ ಕಂಡ್ರೆ ಆಗಲ್ಲ, ಯಾರಿಗೆ? ಬಿಜೆಪಿ ಅವರಿಗೆ. ಯಾಕಂದ್ರೆ RSS ಏನು ಅನ್ನೋದು ನಿಮಗೆ ಗೊತ್ತಿದೆ, ಗಾಂಧಿಯ ವಿರುದ್ಧ RSS ಮನಸ್ಥಿತಿ ಏನು ಅನ್ನೋದು ಗೊತ್ತಿದೆ. ಗಾಂಧಿ ಹತ್ಯೆಯಲ್ಲಿ RSS ಯಾವ ರೀತಿ ಡೈರೆಕ್ಟೋ ಇಂಡೈರೆಕ್ಟೋ ಪ್ರೂವ್ ಆಗಿಲ್ಲ, ಅದೆಲ್ಲ ಕಟ್ಟುಕತೆಗಳನ್ನ ಬಿಟ್ರೆ ಯಾವ ರೀತಿ ಸಂಭ್ರಮಿಸ್ತು ಅನ್ನೋದು ನಿಮಗೆ ಗೊತ್ತಿದೆ. ಗೋಡ್ಸೆ ಅನ್ನುವಂತಹ ದೇಶದ ಮೊಟ್ಟ ಮೊದಲ ಭಯೋತ್ಪಾದಕ ಎಲ್ಲಿಂದ ಹುಟ್ಟಿದ್ದು ಅನ್ನೋದು ನಿಮಗೆ ಗೊತ್ತಿದೆ.
ಸೊ ಹಾಗಾಗಿ ಬಿಜೆಪಿಗೆ ಗಾಂಧಿಯನ್ನ ಕಂಡ್ರೆ ಆಗಲ್ಲ, ಬಟ್ ಅದನ್ನು ಓಪನ್ ಆಗಿ ಹೇಳ್ಕೊಂಡ್ರೆ ಮೆಟ್ಟಲ್ ಹೊಡಿತಾರೆ ಜನ ಅನ್ನೋ ಭಯಕ್ಕೆ ಗಾಂಧಿ ಕಾಲಿಗೆ ಆಗಾಗ ಬೀಳ್ತಾ ಇರ್ತಾರೆ. ಆದರೆ ಅವರಲ್ಲಿರುವ ಕೆಲವರು ತಮ್ಮ ನೀಚತನವನ್ನ ಹೊರಗಡೆ ತೋರಿಸ್ತಾನೆ ಇರ್ತಾರೆ. ಗೋಡ್ಸೆ ಬರ್ತ್ಡೇ ಮಾಡೋದು ಬಿಜೆಪಿಯವರು, RSS ಅವರು, ಸಂಘ ಪರಿವಾರದವರು, ಗಾಂಧಿ ಹತ್ಯೆ ದಿನ ಸಂಭ್ರಮ ಪಡೋದು, ಇಂಥವೆಲ್ಲ ನೀಚತನಗಳನ್ನ ಚೆನ್ನಾಗೇ ಮಾಡ್ತಿರ್ತಾರೆ. ಸೊ ಅಂತಹ ಮನಸ್ಥಿತಿ ಇರಬೇಕಾದ್ರೆ Mahatma Gandhi National Rural Employment Guarantee Act ಅಂತಿದೆಯಲ್ಲ, ಮಹಾತ್ಮ ಗಾಂಧಿ ಯಾಕಿರ್ಬೇಕು, ತೆಗೆದು ಬಿಸಾಕ್ಬೇಕು ಗಾಂಧಿ ಹೆಸರು ಅಂತ ಬಹಳ ಯೋಚನೆ ಮಾಡಿದ್ದಾರೆ. ಕೊನೆಗೂ ಒಂದು ಹುಡುಕಿದ್ದಾರೆ, ಅದರಲ್ಲೂ ಒಂದು ಧರ್ಮವನ್ನು ತಗೊಂಡು ಬರಬೇಕು, ಅಲ್ಲೂ ಮತಾಂಧತೆಯನ್ನು ತಗೊಂಡು ಬರಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿ ರಾಮನ್ನು ಬರೋ ರೀತಿಯಲ್ಲಿ ಹುಡುಕಿ ಹುಡುಕಿ ಪದಗಳನ್ನ ಎಲ್ಲೆಲ್ಲೆಲ್ಲೆಲ್ಲ ಅರ್ಥನೇ ಇಲ್ಲ ಅದಕ್ಕೆ ಅಂತಹದ್ದೊಂದು ಹೆಸರನ್ನು ತಂದಿದ್ದಾರೆ. ಏನು? VBG Ram G ಅಂತೆ ಹೊಸ ಯೋಜನೆ ಹೆಸರು. ಏನು? VBG Ram G. ಅದ್ರ ಫುಲ್ ಫಾರ್ಮ್ ಏನಪ್ಪಾ ಅಂದ್ರೆ, ಆ ರಾಮ್ ಅಂತ ಬರಬೇಕು ಅನ್ನೋ ಉದ್ದೇಶಕ್ಕೆ ಅರ್ಥ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಏನೋ ಒಂದು ಪದಗಳು ಹಾಕ್ರಿ, RAM ಅಲ್ಲಿ ಸ್ಟಾರ್ಟ್ ಆಗೋ ಪದಗಳು ಹಾಕಿ ಅನ್ನೋ ರೀತಿಯೆಲ್ಲ ಹಾಕಿದ್ದಾರೆ. ಏನು? Viksit Bharat guarantee for Rozgar and Ajeevika Mission Gramin ಅಂತ ಇಟ್ಟಿದ್ದಾರೆ. ಹೆಂಗಿದೆ ನೋಡಿ, ಯಾರು ಬಾಯಿಗೂ ಬರಬಾರ್ದು, ಬಟ್ ರಾಮ್ ಅನ್ನೋದು ಬಂದ್ಬಿಡ್ಬೇಕು. ಇವರ ಮತಾಂಧತೆಗೆ ಅದು ಎಂಥ ಅನಿಷ್ಟ ಮನಸ್ಥಿತಿ ಅಂತ ಯೋಚನೆ ಮಾಡಿ, ಇವ್ರಿಗೆ ಎಂಥ ಅನಿಷ್ಟ ಮನಸ್ಥಿತಿ ಅಂತ ಆ ರೀತಿ ಇಟ್ಕೊಂಡಿದ್ದಾರೆ ಹೆಸರನ್ನ. ಸರಿ, ಹೆಸರು ಮಾತ್ರ ಬದಲಾಯಿಸ್ತಾರೆ ಅಂದ್ರೆ ಅದರಲ್ಲಿರುವ ಕೆಲವು ಅಂಶಗಳನ್ನು ಸಹ ಬದಲಾಯಿಸ್ತಿದ್ದಾರೆ. ಈ ಯೋಜನೆ ಜಾರಿಯ ಬಗ್ಗೆ ಇರುವಂತಹ ಸಮಿತಿಯಲ್ಲಿ ಈ ಹಿಂದೆ 33% ದಲಿತರು, ಮೈನಾರಿಟಿ, OBCಗಳು ಇರಬೇಕಾಗಿತ್ತು. 33%, 1/3. ಈಗ ಅದನ್ನ ಆ ರಿಸರ್ವೇಶನ್ ಅನ್ನ ತೆಗೆದು ಹಾಕಿದ್ದಾರೆ. ಇನ್ನು 33% ಮಹಿಳೆಯರು ಇರಬೇಕಿತ್ತು, ಅದನ್ನು ಕಿತ್ತು ಬಿಸಾಕಿದ್ದಾರೆ. ಯಾರು ಬೇಕಾದರೂ ಇರಬಹುದು. ಅಂದ್ರೆ ಎಲ್ಲ ಮೇಲ್ಜಾತಿಯವರು ತುಂಬ್ಕೊಂಡ್ಬಿಟ್ರಿ, ಬ್ರಾಹ್ಮಣರು ತುಂಬಿಕೊಂಡು ಲೂಟಿ ಹೊಡ್ಕೊಳ್ರಿ ಅಂತ ನಿಮಗಿಷ್ಟ ಬಂದಂಗೆ ಯೋಜನೆ ಮಾಡಿ, ಎಲ್ಲ ಬ್ರಾಹ್ಮಣರ ಕೈ ಕೊಟ್ಬಿಟ್ಟು ನೀವೆಲ್ಲ ಗುಲಾಮರಾಗಿರಿ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಮಾಡೋ ಕೆಲಸ ಇದು, ಇಂಡೈರೆಕ್ಟ್ ಆಗಿ ಮಾಡ್ತಿರೋ ಕೆಲಸ. ಸೊ ಅದರ ಜೊತೆಗೆ ಅದು ನಾನ್ ಗೌರ್ಮೆಂಟ್ ಮೆಂಬರ್ಸ್ಗೆ ನಾನು ಹೇಳಿದ್ದು, ಗೌರ್ಮೆಂಟ್ ಮೆಂಬರ್ಸ್ ಅಲ್ಲ, ಗೌರ್ಮೆಂಟ್ ಮೆಂಬರ್ಸ್ ಅಂದ್ರೆ ಅಪಾಯಿಂಟೆಡ್ ಇರ್ತಾರೆ, ಅದರಲ್ಲಿ ಏನು ಬರಲ್ಲ ಲೆಕ್ಕಾಚಾರ. ಬಟ್ ನಾನ್ ಗೌರ್ಮೆಂಟ್ ಮೆಂಬರ್ಸ್ ಇರ್ತಾರಲ್ಲ, ಅದರಲ್ಲಿ 33% ದಲಿತರು, OBC, minority ಇತ್ತು, 33% ವುಮೆನ್ ಇತ್ತು. ಅದನ್ನೇ ಈಗ ರಿಲ್ಯಾಕ್ಸೇಷನ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದೇನಿತ್ತು, 100% 100 ರೂಪಾಯಿ ಖರ್ಚು ಬಂದ್ರೆ ಅದರಲ್ಲಿ ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು. ಈಗ 60-40 ತಗೊಂಡು ಬಂದಿದ್ದಾರೆ. 40% ರಾಜ್ಯ ಸರ್ಕಾರ ತಲೆ ಮೇಲೆ ಬೀಳೋ ಎಲ್ಲ ಸಾಧ್ಯತೆಗಳು ಇದೆ. ಯಾಕಂದ್ರೆ ಅವರು ಒಂದು ಅಮೌಂಟ್ ಅನ್ನ ಫಿಕ್ಸ್ ಮಾಡಿಬಿಡ್ತಾರೆ.
ಕರ್ನಾಟಕಕ್ಕೆ ಈ ಯೋಜನೆಗೆ ಏನು ಮೊದಲು ಮನ್ರೇಗಾ ಇತ್ತು, ಈಗ ಏನು VB G RAM G ಅಂತಿದೆ, ಆ ಯೋಜನೆಗೆ ಕರ್ನಾಟಕಕ್ಕೆ ವರ್ಷಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ. ಆದರೆ ಈ ಹಿಂದೆ 100 ದಿನ ಮಾತ್ರ ಕೆಲಸ ಗ್ಯಾರಂಟಿ, ಈಗ 125 ದಿನ ಮಾಡಿದೀವಿ. ಯಾಕಂದ್ರೆ ಮೋದಿಗೆ ಜೈ ಜೈ ಅನ್ನಿಸ್ಬೇಕಲ್ಲ, ಮೋದಿ ಮಾಡಿದ್ದು 125 ದಿನ ಅಂತ. ಆದ್ರೆ ಹೆಚ್ಚುವರಿ ಖರ್ಚು ಏನ್ ಬರುತ್ತಲ್ಲ, ನಿಮ್ಗೆ ವರ್ಷಕ್ಕೆ ಎಷ್ಟು ದುಡ್ಡು ಕೊಡ್ತೀವಿ, ಅದ್ರ ಮೇಲೆ ಹೆಚ್ಚುವರಿ ಖರ್ಚು ಏನ್ ಬರುತ್ತಲ್ಲ ರಾಜ್ಯ ಸರ್ಕಾರ ಭರಿಸ್ಬೇಕು, ಕೇಂದ್ರ ಸರ್ಕಾರಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಯೋಜನೆ ಮಾಡೋದು ಕೇಂದ್ರ ಸರ್ಕಾರ, ಫೋಟೋ ಹಾಕೊಳ್ಳೋದು ಮೋದಿ, ಅದ್ರ ಲಾಭ ಪಡ್ಕೊಳ್ಳೋದು ಮೋದಿ, ಜೈ ಜೈ ಅನ್ನಿಸ್ಕೊಳ್ಳೋದು ಮೋದಿ, ಎಲ್ಲ ಕೇಂದ್ರ ಸರ್ಕಾರ. ದುಡ್ಡು ರಾಜ್ಯ ಸರ್ಕಾರದ ಕೊಟ್ಬಿಡ್ಬೇಕು. ಚೆನ್ನಾಗಿದೆ ಅಲ್ವಾ ಸ್ಕೀಮು, ದುಡ್ಡು ರಾಜ್ಯ ಸರ್ಕಾರದವ್ರು ಕೊಟ್ಬಿಡ್ಬೇಕು. ಅದೊಂದು ಮಾಡಿದ್ದಾರೆ. ಇನ್ನೊಂದು, ಇಲ್ಲಿಯವರೆಗೆ ಇದೊಂದು ಹಕ್ಕಿನ ರೀತಿಯಲ್ಲಿತ್ತು, 100 ದಿನ ಕೊಡ್ಲೇಬೇಕು ಅಂತ ಇವರು ಹೋಗಿ ಗಲಾಟೆ ಮಾಡಿ ಕೆಲಸ ತಗೊಳ್ಬೋದಿತ್ತು ಗ್ರಾಮೀಣ ಪ್ರದೇಶಗಳಲ್ಲಿ. ಅದೆಷ್ಟೋ ಜನರು ಜೀವನ ಸಾಗಿಸೋದಕ್ಕೆ ಸುಲಭ ಆಗ್ತಿತ್ತು. ಅದಕ್ಕೆ ಈಗ ಕತ್ರಿ ಹಾಕ್ಬಿಟ್ಟಿದ್ದಾರೆ. ಏನು, ವರ್ಷಕ್ಕೆ 65 ದಿನ, 60 ದಿನ, ವರ್ಷಕ್ಕೆ 60 ದಿನ ನಿಮಗೆ ಈ ಯೋಜನೆಯಲ್ಲಿ ಯಾರು ಕೆಲಸಕ್ಕೆ ಕರಿಬಾರ್ದು, ಕರೆಯೋದು ಇಲ್ಲ, ಕೊಡೋದು ಇಲ್ಲ ನಿಮ್ಗೆ. ಹಾಗಾದ್ರೆ 60 ದಿನ ಯಾಕೆ ಅಂತಂದ್ರೆ ಅದು ಫಸಲಿನ ಸಂದರ್ಭ. ಆವಾಗ ನೀವು ಗುಲಾಮರಾಗಿರ್ಬೇಕು ಅಂತ. ಯಾರಿಗೆ? ಜಮೀನ್ದಾರಗಳು ಇರ್ತಾರಲ್ಲ, ಅವ್ರಿಗೆ ಕೂಲಿಯವ್ರು ಸಿಗಲ್ವಲ್ಲ. ಇಲ್ಲಿ ಬಂದ್ಬಿಟ್ರೆ ಇವರು, ಅವ್ರ ಕೂಲಿಯವ್ರು ಸಿಗಲ್ಲ. ಜಮೀನ್ದಾರರು, ಪಾಳೆಗಾರರು, ಬಂಡವಾಳಶಾಹಿಗಳು, ಅವ್ರ ಕೆಲಸಗಳು ಇರ್ತಾವಲ್ಲ. ಬಂಡವಾಳಶಾಹಿಗಳು ಕೃಷಿಯಲ್ಲಿ ಎಲ್ಲಿ ಬಂದ್ರು ಅಂತ ಅನ್ಕೊಂಡ್ಬಿಡ್ಬೇಡಿ, ಈಗ ಅರ್ಧ ಅವ್ರ ಕೈಯಲ್ಲೇ ಇರೋದು. ಎಲ್ಲ ಔಟ್ಸೋರ್ಸ್ ರೀತಿಯಲ್ಲಿ ಭೂಮಿ ತಗೊಳ್ಳೋದು, ಲೀಸ್ಗಂತೆ ರೆಂಟ್ಗಂತೆ ಅದ್ರಲ್ಲಿ ಬೆಳೆ ಬೆಳೆದು ರೈತರನ್ನೇ ಗುಲಾಮರನ್ನಾಗಿ ಮಾಡಿ ಬಳಸ್ಕೊಳ್ತಿದ್ದಾರೆ. ಸೊ ಆ ಫಸಲು ಕಟಾವು, ಬಿತ್ತೋದು, ಆ ಸೀಸನ್ ಇದೆಯಲ್ಲ 60 ದಿನ ವರ್ಷಕ್ಕೆ. ಆ ಸಂದರ್ಭದಲ್ಲಿ ಈಗ ಸರ್ಕಾರದವ್ರು ಕೆಲಸ ಕೊಡಬಾರ್ದಂತೆ, ಕೊಡಲ್ವಂತೆ. ನೀವು ಅಲ್ಲಿಗೆ ಹೋಗ್ಬೇಕು, ಅವ್ರು ಎಷ್ಟು ಸಂಬಳ ಕೊಡ್ತಾರೋ ಅದ್ರಲ್ಲಿ ಕೆಲಸ ಮಾಡಬೇಕು. ಅದಕ್ಕೊಂದು ಸಂಬಳ ಅಂತ ಫಿಕ್ಸ್ ಮಾಡೋ ಯೋಗ್ಯತೆ ಇವ್ರಿಗಿಲ್ಲ. ಅಲ್ಲಿ ಅವನು ದಿನಕ್ಕೆ 100 ರೂಪಾಯಿ ಕೊಟ್ಟರು ಬಾಯಿ ಮುಚ್ಕೊಂಡು ಕೂಲಿ ಮಾಡ್ಕೊಂಡು ಬದುಕಬೇಕು, ನೀವು ಗುಲಾಮರಾಗಿ ಬದುಕಬೇಕು. ಇಲ್ಲಾಂದ್ರೆ 300 ಚಿಲ್ಲರೆ ಬರುತ್ತೆ. ಇಲ್ಲ ಇಲ್ಲ, ನೀವು ಅಲ್ಲೇ ಹೋಗ್ಬೇಕು, ನಾವು ಕೊಡಲ್ಲ, ಕೆಲಸ ಕೊಡಲ್ಲ ನಿಮ್ಗೆ. ನಿಮಗೆ ಕೆಲಸ ಕೊಟ್ಬಿಟ್ರೆ ನಮಗೆಲ್ಲ ದಣಿಗಳು ಅವರು. ಯಾರು? ಬಂಡವಾಳಶಾಹಿಗಳು, ಈ ಪಾಳೆಗಾರರು, ಜಮೀನ್ದಾರರು. ಇವರು ಗುಲಾಮಗಿರಿ ಮಾಡೋದಕ್ಕೆ ನಾವಿರೋದು ಅನ್ನೋದು ಇವ್ರ ಮನಸ್ಥಿತಿ. ಹಾಗಾಗಿ ನೀವು ಅವ್ರ ಗುಲಾಮಗಿರಿ ಮಾಡಿ, ನಿಮಗೆ ನಾವು ಕೆಲಸ ಕೊಡಲ್ಲ 60 ದಿನ, ನೀವು ಹೋಗಿ ಅವ್ರ ಹತ್ರ ದುಡೀರಿ, ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ತಗೊಂಡು ಬಾಯಿ ಮುಚ್ಕೊಂಡಿರಿ. ಅದೊಂದನ್ನು ಹೊಸದಾಗಿ ಬದಲಾವಣೆ ಮಾಡಿದ್ದಾರೆ. ಸೊ ಇಷ್ಟು ಮಾಡಿ ಹೆಸರು ಎಲ್ಲ ಇವ್ರದೇ ಮಾಡಿಕೊಂಡು ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕಿ ಕೂಲಿ ಕೆಲಸದವ್ರನ್ನು ಸಹ ಒಂದಷ್ಟು ದಿನ ಗುಲಾಮಗಿರಿಗೆ ತಳ್ಳಿ ಅದನ್ನ ಸಂಭ್ರಮಿಸ್ತಾರೆ. ಈಗ ಆ ಮಸೂದೆ ಸಿದ್ಧವಾಗಿದೆ, ಪಾರ್ಲಿಮೆಂಟಲ್ಲಿ ಇದು ಮಾಡ್ತಾರೆ, ಪ್ರೆಸೆಂಟ್ ಮಾಡ್ತಾರೆ. ಅವಾಗ ಒಬ್ಬೊಬ್ಬ ನಾವು ನೋಡಿ ಗ್ರಾಮೀಣ ಜನಕ್ಕೆ 100ರಿಂದ 125 ದಿನ ಮಾಡ್ಬಿಟ್ಟಿದ್ವಿ. ದುಡ್ಡು ಯಾರಪ್ಪಂದಪ್ಪ ಅದನ್ನ ಕೇಳಂಗಿಲ್ಲ. ಯಾರು ಕೇಳಬೇಕು? ಮೇಯ್ನ್ ಆಗಿ ಮಾಧ್ಯಮದವ್ರು ಕೇಳಬೇಕು, ಅವ್ರು ಕೇಳಲ್ಲ. ಇನ್ನು ನಮ್ಮಂಥವ್ರು ಬಾಯ್ ಬಡ್ಕೊಂಡ್ರೆ ಹೆಚ್ಚು ಜನಕ್ಕೆ ರೀಚ್ ಆಗಲ್ಲ. ಸೊ ಅಲ್ಲಿಗೆ ಮುಗೀತು.
ಬಾಯಿ ಬಡ್ಕೊಂಡು ಸಾಯ್ರಿ. ಆದ್ರೆ ಫೋಟೋ ಮಾತ್ರ ಮೋದಿದೇ ಬರ್ಬೇಕು, ಹೆಸರು ಮಾತ್ರ ಮೋದಿದು ಬಿಜೆಪಿದೇ ಬರ್ಬೇಕು. ಅಷ್ಟನ್ನು ಮಾತ್ರ ನೀವು ಎಲ್ಲ ಮುಚ್ಕೊಂಡು ಮಾಡಬೇಕು, ಎಲ್ಲ ಮುಚ್ಕೊಂಡು ಮಾಡಬೇಕು. ಇಲ್ಲಾಂದ್ರೆ ನಮಗೆ ಗೊತ್ತು, ನಮ್ಮ ಹತ್ರ ED ಇದೆ, CBI ಇದೆ, IT ಇದೆ, ಇನ್ನೆಂಥದ್ದೆಂಥದ್ದು ಇದೆ. ಯಾವ ರಾಜ್ಯ ಅದಕ್ಕೆ ಪ್ರತಿರೋಧ ಒಡ್ಡುತ್ತೋ, ಯಾವುದು ಅದನ್ನು ಮಾಡಲ್ಲ ಅನ್ನುತ್ತೋ ಅವುಗಳ ಮೇಲೆ ನಾವು ಪ್ರಯೋಗ ಮಾಡ್ತೀವಿ. ಆ ಶಕ್ತಿ ನಮಗಿದೆ. ಆದರೆ ಇದು ಅಷ್ಟು ಸುಲಭವಾಗಿ ಆಗತ್ತಾ ಅಂದ್ರೆ ಅಲ್ಲೂ ಸಹ ಸ್ವಲ್ಪ ಅಡೆತಡೆ ಇದೆ. ಬಟ್ ಸರೆಂಡರ್ ಆಗ್ಬಿಡ್ತಾರೆ. ಯಾರು? ಚಂದ್ರಬಾಬು ನಾಯ್ಡು ಸರ್ಕಾರ ಒಪ್ತಾ ಇಲ್ಲ, ರಾಜ್ಯ ಸರ್ಕಾರದ ಮೇಲೆ ಹೊರೆ ಹಾಕ್ತಿದ್ರಿ, ಮೊದಲೇ ಸಾಲದಲ್ಲಿ ಮುಳುಗಿದೀವಿ ನಾವು ಅಂತ. ಬೇರೆ ರಾಜ್ಯಗಳು, ಕಾಂಗ್ರೆಸ್ ಇರುವಂತಹ ರಾಜ್ಯಗಳು, ಆಮ್ ಆದ್ಮಿ ಪಕ್ಷ, TMC ಇರೋ ಪಕ್ಷ ರಾಜ್ಯಗಳು, ಬಿಜೆಪಿಯೇತರ ಸರ್ಕಾರ ಇರುವ ರಾಜ್ಯಗಳು ಸಹ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಇದೇನಿದು ಇದ್ದಕ್ಕಿದ್ದ ಹಾಗೆ ನಮ್ಮ ತಲೆ ಮೇಲೆ 40% ವರೆಗೂ ಬೀಳೋ ತರ ಇದೆಯಲ್ಲ, ಇಡೀ ದೇಶದಲ್ಲಿ 50,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆಯಲ್ಲ. ರಾಜ್ಯ ಸರ್ಕಾರಗಳು, ಎಲ್ಲ ರಾಜ್ಯಗಳು ಸೇರಿ 50,000 ಕೋಟಿವರೆಗೂ ಖರ್ಚು ಬಂದ್ಬಿಡುತ್ತದೆ ಅಂತ CPI ಕಮ್ಯುನಿಸ್ಟರು ಈಗ ಅದನ್ನ ವಿರೋಧಿಸ್ತಾ ಇದ್ದಾರೆ. ಬಟ್ ಅದು ಯಾವುದು ನಿಲ್ಲಲ್ಲ. ಪಾರ್ಲಿಮೆಂಟಲ್ಲಿ ಅವ್ರವ್ರದೇ ಆದಂತಹ ಅನಿವಾರ್ಯತೆ ಇದೆ. ಎಲ್ರಿಗೂ CBI ಭಯ ಇದೆ, IT ಭಯ ಇದೆ, ED ಭಯ ಇದೆ. ಚಂದ್ರಬಾಬು ನಾಯ್ಡುದು ಅದೇ ಬಾಳು, ಎಲ್ರದ್ದು ಅದೇ ಬಾಳು. ಹಾಗಾಗಿ ಪಾಸ್ ಆಗುತ್ತೆ, ನಂಬರ್ ಸಿಗ್ತವೆ, ಬಿಲ್ ಪಾಸ್ ಆಗುತ್ತೆ. ಸೊ ರೈತರು ಏನೋ ಇದೆ, ಬದುಕೊಂಡಷ್ಟು ದಿನ ಬದುಕೊಳ್ಳೋಣ ಅಂತ ಅವರು ಒಪ್ಕೊಳ್ತಾರೆ, ಒಪ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ಸೊ ಇದಿಷ್ಟು ಗಾಂಧಿಯ ಮೇಲಿನ ದ್ವೇಷಕ್ಕೆ ಅಂತಲೇ ಹೇಳಬಹುದಾದಂತಹ ನೇಮ್ ಚೇಂಜು, ನೇಮ್ ಚೇಂಜ್ ಜೊತೆಯಲ್ಲಿ ರೂಲ್ಸ್ ಚೇಂಜು ಆಗಿರುವಂತಹ MGNREGA ಯೋಜನೆಯ ಹೊಸ ರೂಪ ಮತ್ತು ಅದರಿಂದ ಈ ಸರ್ಕಾರ ಮಾಡೋಕೆ ಹೊರಟಿರುವಂತಹ ಕಿತಾಪತಿಯ ವಿವರಗಳು ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.